ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ದುರತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರೂ ಜನರ ಮೃತ್ತಿಗೆ ಇರ್ತಕ್ಕಂಥ ಇಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ದೀಪ ಸಂಯೋಜನ ಜ್ಞಾನ ಪುತ್ರ ಲಾಭೋ ಭವೇ ಧ್ರುವಂ. ದೀಪವನ್ನು ಹಚ್ಚಬೇಕು, ನಂದಾದೀಪವನ್ನು ಹಚ್ಚಬೇಕು. ಯಾಕ ಗುರುಗಳೇ ನಂದಾದೀಪವನ್ನು ಯಾವಾಗಲೂ ಉರಿಬೇಕು ಅಂತ ಹೇಳ್ತೀರಾ ಅಂತ ಕೇಳಿದ್ದೀರಾ. ಅದು ಹಿಂದಿನ ಸಂಚಿಕೆಯಲ್ಲಿ ಬಹಳ ಹೊತ್ತು ಹೇಳಿದ್ದೆ ನಿಮ್ಗೆ. ಮನೆಯಲ್ಲಿ ದೀಪವನ್ನು ಹಚ್ಚಿದಾಗ, ದೇವರ ಮನೆಯಲ್ಲಿ ಪ್ರತಿದಿನ ದೀಪವನ್ನು ಹಚ್ಚಿದಾಗ ನಿಮ್ಮ ಮನೆಯಲ್ಲಿ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನಜಾಯತೆ ಅಂತ ಹೇಳಿ ಸಂಸ್ಕೃತದಲ್ಲಿ ಹೇಳ್ತಾರೆ. ಭೂತ ಪ್ರೇತಗಳು ಏನೂ ಬರುವುದಿಲ್ಲಂತೆ. ಅದಕ್ಕೋಸ್ಕರವಾಗಿ ನಿಮ್ಮ ಮನೆಯಲ್ಲಿ ಆ ಮನೆ ಅಂತಕ್ಕಂಥದ್ದು ಒಂದು ದೇವರ ಮನೆ ಇರುತ್ತೆ. ಆ ಭಗವಂತನ ಮನೆ ಕೊಡ್ಬೇಕಾದ್ರೆ ಕೇಳ್ತಾನಂತವನು, ನೀನ್ ನನ್ನ ಒಂದು ಸನ್ನಿಧಾನದಲ್ಲಿ ಒಂದು ಗೂಡು ಮಾಡ್ತೀನೋ, ರಾಯರ ಬೃಂದಾವನ ಮಾಡ್ತೀನೋ, ಬೇಡ ರಾಯರ ಫೋಟೋ ಇಡ್ತೀನೋ, ಬೇಡ ನಿಮ್ಮ ಕುಲದೇವರ ಫೋಟೋ ಇಡ್ತೀನೋ, ಹನುಮಂತ ದೇವರ ಫೋಟೋ ಇಡ್ತೀನೋ ಅಂತ ಕೇಳ್ತಾನಂತೆ ಭಗವಂತ. ದೇವರ ಮನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲ ಅದು, ಅದೆಲ್ಲ ಜಾಗ ಭಗವಂತನ ಮನೆ. ಆ ಭಗವಂತ ಕೊಟ್ಟಿರ್ತಕ್ಕಂಥ ಮನೆ ಅದು. ಆ ಮನೆಯಲ್ಲಿ ನಾವು ಒಂದು ದೀಪವನ್ನು ಹಚ್ಚಿದಾಗ ನಮ್ಮ ಮನೆಯಲ್ಲಿ ಶುದ್ರ ದೇವತೆಗಳು, ಆ ಶುದ್ರ ದೇವತೆಗಳು ಬರೋದೇ ಇಲ್ಲಂತೆ. ಅದಕ್ಕೋಸ್ಕರವಾಗಿ ಈ ನಂದಾದೀಪವನ್ನ ನಿಮ್ಮ ಮನೆಯಲ್ಲಿ ಹಚ್ಚಿದಾಗ ಅದು ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಾವು ಒಂದು ದೀಪವನ್ನು ಹಚ್ಚಿರ್ತೀರಿ, ಇನ್ನ ನಾಲ್ಕು ದೀಪವನ್ನು ಹಚ್ಚಬೇಕಾಗತ್ತೆ. ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕಾದ್ರೆ ಆ ನಮ್ಮ ಮನೆಯಲ್ಲಿ ತುಪ್ಪ ಇರೋದಿಲ್ಲ, ಎಣ್ಣೆಯಲ್ಲೇ ಹಚ್ಚುವುದಾ ಅಂತ ಕೇಳಿದಿರ. ಭಗವಂತ ಏನು ಕೇಳಲ್ಲ. ನಿಮ್ಮ ಮನಸ್ಸಿನಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಮನಸ್ಸಿಗೆ ಅಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರ ಅನುಗ್ರಹ, ಭಕ್ತಿಯ ಅನುಗ್ರಹ, ಆ ಮನಸ್ಸಿನಲ್ಲಿರ್ತಕ್ಕಂಥ ದೀಪವೇ ನಿಮ್ಮ ಹಚ್ಚಬೇಕಂತೆ. ಆ ದೀಪ ಹೇಗಿರ್ಬೇಕಂದ್ರೆ, ನಿಮ್ಮ ಮನೆಯಲ್ಲಿ ಎಣ್ಣೆ ತರ್ತೀರಾ, ಆ ಎಣ್ಣೆ ದೀಪವನ್ನೇ ಹಚ್ಚಿ, ಎರಡು ದೀಪವನ್ನು ಹಚ್ಚಿ, ಅಲ್ಲಿ ರಾಯರ ಫೋಟೋವಾಗಲಿ ನಿಮ್ಮ ಕುಲದೇವರ ಫೋಟೋವಾಗಲಿ ಇಟ್ಕೊಂಡು ಆ ಪ್ರದಕ್ಷಿಣೆಯನ್ನು ನಮಸ್ಕಾರವನ್ನು ಮಾಡಿದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇದ್ರುವಂ ಪರವಾದಿ ದಿವ್ಯ ಜ್ಞಾನ ಭಕ್ತ್ಯಾದಿ ವರ್ಧನಂ. ನಮಗೆ ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವ್ರಾಗ್ತಾರಂತೆ, ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಪುತ್ರರ ಮಕ್ಕಳೇ ಆಗದೆ ಇರ್ತಕ್ಕಂಥವ್ರಿಗೆ ಮಕ್ಕಳು ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮದುವೆ ಆಗದೆ ಇರ್ತಕ್ಕಂಥವ್ರು ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂಥವೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥ. ನಾವು ಕಡು ಬಡವರು, ನಮಗೆ ಏನು ತರುವುದಕ್ಕೆ ಇಲ್ಲ, ಒಂದು ದೀಪವನ್ನು ಹಚ್ಚಬಹುದು ಗುರುಗಳೇ, ಆ ಮಿಕ್ಕಿದಕ್ಕೆ ಏನೂ ಇಲ್ಲ, ನಾವು ಊಟ ಮಾಡೋದಕ್ಕೆ ತೊಂದರೆ ಇದೆ ಅಂತ ಹೇಳ್ತಾರೆ. ಆಗ ಅವರು ಏನು ಮಾಡಬೇಕಾಗಿಲ್ಲ, ದೀಪವನ್ನ ಹಚ್ಚದಿದ್ದರೂ ಆ ಮನೆಯಲ್ಲಿ ದೇವರ ಮನೆ ಇದ್ದರೆ, ಇಲ್ಲ ನಿಮ್ಮ ಮನೆಯ ಫೋಟೋವಿದ್ದರೆ ಆ ಮನೆಯನ್ನ ನೀರು ಹಾಕಿ ಸಾರಿಸಿ ಒರೆಸಿ, ತದನಂತರ ಅಲ್ಲಿ ರಂಗೋಲಿಯನ್ನ ಹಾಕಿ, ಆ ರಂಗೋಲಿಯನ್ನು ಹಾಕಿ ಆ ರಂಗೋಲಿಯ ಮುಂದೆ ಆ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ, ಅಲ್ಲಿ ಶಂಖ ಚಕ್ರವನ್ನು ಬಿಡಿಸಿ, ಅಲ್ಲಿ ದೇವತೆಗಳು ಬಂದು ನಿಂತ್ಕೊಂತಾರಂತೆ. ಬಂದು ಶಂಖ ಚಕ್ರ ಗದಾಧರಾಯ ಶ್ರೀಮನ್ ನಾರಾಯಣೋ ಹರಿ. ಆಗ ರಾಘವೇಂದ್ರ ಸ್ವಾಮಿಗಳು ಬಂದು ನಿಂತ್ಕೊಂಡು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಯಾಕೆಂದ್ರೆ ಸಾಕ್ಷಾತ್ ಪ್ರಹ್ಲಾದ ರಾಜ ಆದಾಗ ಹಿರಣ್ಯಕಶಿಪನ ಸಮ್ಮಾನ ಮಾಡಿದ್ದೆ ನರಸಿಂಹದೇವರು, ಅವರ ತಾಮಸ ಗುಣವನ್ನು ಕೊಟ್ಟಿದ್ದೆ ನರಸಿಂಹದೇವರಿಗೆ ಬಹಳ ಉಗ್ರ ರೂಪದಲ್ಲಿದ್ದರು, ತಾಮಸ ಗುಣವನ್ನು ಕೊಟ್ಟಿದ್ದೆ ಪ್ರಹ್ಲಾದ ರಾಜರು. ಅದೇ ರೀತಿಯಾಗಿ ಎಂತ ನಿಮ್ಮ ಮನೆಯಲ್ಲಿ ತಾಮಸ ಗುಣಗಳನ್ನು ಕೊಡ್ತಕ್ಕಂಥವ್ರು ನಮ್ಮ ಪ್ರಹ್ಲಾದ ರಾಜರಾಗಿ ರಾಘವೇಂದ್ರ ಸ್ವಾಮಿಗಳ ಅವತಾರ ಮಾಡಿದ್ದಾರೆ. ರಾಯರೇ ತಾಮಸ ಗುಣವನ್ನು ಕೊಡ್ತಾರೆ ನಿಮ್ಮ ಮನೆಯಲ್ಲಿ. ಎಷ್ಟೇ ಕೋಪಗಳಿದ್ರು ಅದೆಲ್ಲ ಪರಿಹಾರ ಆಗುತ್ತಂತೆ. ಹೇಗೆ? ದೀಪವನ್ನು ಹಚ್ಚಿ, ಹಚ್ಚದೆ ಇಲ್ಲ ಎಣ್ಣೆವೇ ಏನೋ ನಮಗೆ ಸಾಮಾನು ಇಲ್ಲ ಅಂದಾಗ ರಂಗೋಲಿಯನ್ನು ಹಾಕಿ, ಪ್ರತಿದಿನ ರಂಗೋಲಿಯನ್ನು ಹಾಕಲೇಬೇಕು. ರಂಗೋಲಿಯನ್ನು ಹಾಕಿ ಒರೆಸಿ ರಾಯರ ಫೋಟೋವನ್ನು ಇಡಿ, ನಿಮ್ಮ ಕುಲದೇವರ ಫೋಟೋವನ್ನು ಇಡಿ, ಇಲ್ಲ ರಾಯರ ಫೋಟೋ ಇಲ್ಲ ಅಂದ್ರೆ ಇಟ್ಟು ಪೂಜೆಯನ್ನ ಮಾಡಿ. ಮಾಡಿದಾಗ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮನೆಯಲ್ಲಿ ಕೋಪ ತಾಪಗಳು ಜಾಸ್ತಿ ಇದ್ದಾಗ್ಲೂ ರಾಯರಿಗೆ ನಿಮ್ಮ ಮನೆಯಲ್ಲಿ ದೀಪವನ್ನು ಹಚ್ಚಿದಾಗ ಆ ದೀಪದ ದಿಂದಲೇ ಕೋಪಗಳೆಲ್ಲ ತಾಮಸವಾಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ನಿಮ್ಮ ಮನೆಯಲ್ಲಿ ಮಗಳಿಗಾಗಿರ್ಬೋದು, ಮಗನಿಗಾಗಿರ್ಬೋದು, ಯಜಮಾನರಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಯಾರನ್ನ ಮನೆಯಲ್ಲಿ ಒಬ್ರು ಕೋಪ ಜಾಸ್ತಿ ಇದ್ದಾಗ ಆ ಕೋಪವನ್ನ ಕಮ್ಮಿ ಮಾಡೋಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಫೋಟೋವನ್ನು ಇಡಿ, ರಾಯರ ಫೋಟೋಕ್ಕೆ ವಿಶೇಷವಾಗಿ ಪೂಜೆಯನ್ನ ಮಾಡಿ. ಆ ಪೂಜೆಯ ಫಲದಿಂದ ರಾಯರ ಬೃಂದಾವನವಿದ್ರೆ ಬೃಂದಾವನ ಇಟ್ಕೊಳ್ಳಿ, ಇಲ್ಲವಾದರೆ ರಾಯರ ಗ್ರಂಥ ಪರಿಮಳ ಗ್ರಂಥವನ್ನು ಇಟ್ಕೊಳ್ಳಿ. ಆ ಗ್ರಂಥದಿಂದ ನಿಮಗೆ ವಿಶೇಷವಾಗಿ ಎಲ್ಲ ರೀತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ?
ಇಂತಹ ಗುರುಗಳ, ಏಕೆಂದ್ರೆ ರಾಯರನ್ನ ಕರಿಬೇಕಾದ್ರೆ ಕರೆದಾರೆ ಬರಬಾರದೆ ಹೊರ ಮಂತ್ರಾಲಯ ಪುರ ಮಂದಿರ ತವ ಚರಣ ಸೇವಕರು ಕರವ ಮುಗಿದು ನಿಂತು ಕರೆದಾರೆ ಬರಬಾರದೆ. ಯಾರು ಕರಿತೀರ ರಾಯನ ಓಡೋಡ್ ಬಂದ್ಬಿಡ್ತಂತೆ ಗುರುಗಳು. ಪುರುಷರ ಪಿತ ಕಮಲೇಶ ವಿಠಲ ಪ್ರಿಯ ದಾಸಾಗ್ರೇಸರು ಈ ಸಮಯದಲ್ಲಿ ನಿಂತು ಕರೆದಾರೆ ಬರಬಾರದೆ. ಓಡೋಡ್ ಬಂದ್ಬಿಡ್ತಂತೆ ರಾಘವೇಂದ್ರ ಸ್ವಾಮಿಗಳು. ಯಾ ಯಾರು ರಾಯರ ಭಕ್ತರು, ಯಾರು ರಾಯರನ್ನ ಭಕ್ತಿಯಿಂದ ಕರಿತೀರಾ, ಆ ಭಕ್ತಿಗೆ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರ ಮನೆಗೂ ಬಂದು ಪ್ರತಿಯೊಬ್ಬರಲ್ಲೂ ಬಂದು ನಿಂತು ಒಳ್ಳೆ ರೀತಿ ಒಳ್ಳೆ ಮಾರ್ಗವನ್ನು ಮಾಡ್ತಾರಂತೆ. ಅಂತಹ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಾರಂತೆ. ಅಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತಾ ಇದ್ದೀರಾ? ಇದರಲ್ಲಿ ಜನ ಅಲ್ಲ ಮುಖ್ಯ, ಅವರಲ್ಲಿರ್ತಕ್ಕಂಥ ಗುಣ ಮುಖ್ಯ. ಕ್ಷತ್ರಿಯ, ಶೂದ್ರ, ವೈಶ್ಯ, ಬ್ರಾಹ್ಮಣ ಈ ನಾಲ್ಕು ಪಂಗಡದಲ್ಲಿ ಯಾವ ಪಂಗಡವಾದರೂ ಪೂಜೆಯನ್ನು ಮಾಡುವುದು. ಎಲ್ಲ ಪಂಗಡವರು ದೇವಾನ ದೇವತೆಗಳೇ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವ್ ಯಾರ್ರಿ? ಅದಕ್ಕೋಸ್ಕರವಾಗಿ ಎಲ್ಲ ಪಂಗಡಗಳನ್ನು ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡಬೇಕು. ಆ ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ರಾಗಪ್ಪಾನೆ ರಾಘಣ್ಣಾನೆ ಆ ರಾಯರ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಜಯ ಜಯ ವಿವೇ ರಾಘವೇಂದ್ರ, ಭಾವ ಭಯ ನಾಶಕ ರಾಘವೇಂದ್ರ, ತುಂಗಾ ತೀರದಿ ರಾಘವೇಂದ್ರ, ಮಂಗಳ ಮಹಿಮನೆ ರಾಘವೇಂದ್ರ, ಅಂಗರಹಿತನೇ ರಾಘವೇಂದ್ರ, ಕಂಗಳಿಲ್ಲದವರಿಗೆ ರಾಘವೇಂದ್ರ, ಬಮ್ಮ ಮಾರುತಿ ಪ್ರಿಯ ರಾಘವೇಂದ್ರ, ವೆಂಕಟನಾಮಕ ರಾಘವೇಂದ್ರ. ಇಂಥ ರಾಯರ ಸ್ತೋತ್ರವನ್ನು ಹೇಳಿದಾಗ, ರಾಯರ ಜಪವನ್ನು ಮಾಡಿದಾಗ ರಾಯರೇ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಪ್ರತಿದಿನ ದೀಪ ಹಚ್ಚದರೆ ಇಲ್ಲವಾದರೆ ನಿಮ್ಗೇನೋ ಒಂದು ವಿಶೇಷವಾಗಿ ಆ ದೇವರ ಕೋಣೆಯಲ್ಲಿ ಕೂತ್ಕೊಂಡು ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ, ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ ಇಪ್ಪತ್ತೊಂದು ಸಲ ಈ ಮಂತ್ರವನ್ನು ಹೇಳಿ ಸಾಕು, ಅದರಿಂದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರೋದು. ಅದಕ್ಕೋಸ್ಕರವಾಗಿ ಮನೆಯಲ್ಲಿ ಎಲ್ಲ ಸುಖ ಶಾಂತಿ ನೆಮ್ಮದಿ ಕೋಪ ತಾಪಗಳೆಲ್ಲ ಪರಿಹಾರ ಆಗೋದಕ್ಕೋಸ್ಕರವಾಗಿ ರಾಯರ ಪೂಜೆ, ರಾಯರ ಧ್ಯಾನವನ್ನು ಮಾಡಿದಾಗ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಅವ್ರಿಗೆ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನೇ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳು ಇಂತಹ ಗುರುಗಳು, ಅಗಮ್ಯ ಮಹಿಮರು, ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರು ಮನೆಗೂ ಬಂದು ಅವರವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।